ಸಜ್ಜನ ಬಾಲಕಿ ಭಯ ನಿವಾರಿಣಿ ನಯನ ಮನೋಹರಿ ದಯಸಾಗರಿ ಮಣಿಮಯ ಪದಭೂಷಿಣಿಯೇ ಕಲ್ಯಾಣಿ.
ಜಯ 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 ಆಪದ್ಬಾಂಧವಿ ಅನಾಥ ರಕ್ಷಕಿ ಸಿಂಹವಾಹಿನಿ ಮಹಿಷಮರ್ದಿನಿ ಶಾಂತಳಾಗಮ್ಮ.
ಸುರಭವನಿ ಹರುಷದಲ್ಲಿ ನಾಕವನು ಪಾಲಿಸೋ ಮರೆಯದೆನ್ನಯ ಚರಣವನು ನೀ ನಿರತ ಮನದಿ.
ಸುರಪಾಲ, ಹೆದರದಿರು, ಧೈರ್ಯಸ್ಥನಾಗು.
ಅಮ್ಮ. ಆ
ಮಹಿಷ ಮತ್ತು ಆತನ ಅನುಚರಾದ ಕೆಟ್ಟ ರಕ್ಕಸನ್ನೆಲ್ಲ ವಧಿಸುವುದಕ್ಕೆ ನನ್ನ ಭೀಕರ ರೂಪವನ್ನು ಕಂಡಂತ ನೀವುಗಳು ಭಯಗೊಂಡು ಬೇರೆ ದಾರಿಯನ್ನೇ ಕಾಣದೆ ಭಕ್ತಿಯನ್ನೇ ಮುಂದಿರಿಸಿದ್ದೀರಾ.
ಆ ಆ ಹೌದಮ್ಮ.
ಇದು ಶಾಂತಳಾದೆ.
ಆ
ಒಂಬತ್ತು ದಿನಗಳಲ್ಲಿ ಒಂಬತ್ತು ರೂಪಗಳನ್ನು ಧಾರಣೆ ಮಾಡಿಕೊಂಡು ಆ ದುಷ್ಟರ ಜೊತೆಯಲ್ಲಿ ಹೋರಾಟವನ್ನು ನಡೆಸಿದಾಕೆ ನಾನು.
ಆ ಆ ಆ
ಹತ್ತನೇ ದಿನವಾದ ಇಂದಿನ ದಿನ ನಮ್ಮ ಪಾಲಿಗೆ ವಿಜಯವು ಲಭಿಸಿದೆ.
ಆ
ಆ ಒಂಬತ್ತು ದಿನಗಳನ್ನು ನವರಾತ್ರಿ ಎಂಬುದಾಗಿಯೂ, ಹತ್ತನೇ ದಿನವಾದ ಇಂದಿನ ದಿನವನ್ನು ವಿಜಯದಶಮಿ ಎಂಬುದಾಗಿಯೂ ಮೂರು ಲೋಕಗಳಲ್ಲಿ ಆಚರಿಸಿಕೊಂಡು ಬರಲಿ.
ಆ ಆ ಆ
ಯಾವಾತ ಶ್ರದ್ಧಾಭಕ್ತಿಯಿಂದ ಆಚರಿಸಿಕೊಂಡು ಬರುತ್ತಾನೋ ಅವನ ಮನದ ಇಷ್ಟಾರ್ಥವನ್ನು ನೆರವೇರಿಸಿಕೊಡುತ್ತೇನೆ.
ಆ ಆ ಅಮ್ಮ.
ಸುರಪತಿ, ಇನ್ನು ಮುಂದಕ್ಕೆ ದುರುಳರ ಭೀತಿ ನಿನ್ನ ಪಾಲಿಗಿಲ್ಲ.
ಆ
ಮರಳಿ ಭೂಮಿಯನ್ನು ನಿನಗೆ ಅನುಗ್ರಹಿಸಿದ್ದೇನೆ.
ಆ
ಆನಂದದಿಂದ ಆಳ್ವಿಕೆಯನ್ನು ಮಾಡುತ್ತಾ ಬಾರಯ್ಯ.
ಅಮ್ಮ, ಮಹಿಷನ ವಧೆಯೇನೋ ಆಗಿದೆ, ದುರುಳರ ಭಯ ದೂರವಾಗಿದೆ.
ಕಂದ, ಸತ್ಯ ನಿಜ.
ಮುಂದೆ ಎಲ್ಲಿಯಾದರೂ ದುಷ್ಟರು?
ದುಷ್ಟರಿಂದ ಕಷ್ಟ ಯೋಚಿಸಬೇಡ, ಚಿಂತಿಸಬೇಡ.
ಹೌದಮ್ಮ. ಆ ಆ
ಈ ಸಮಯದಲ್ಲಿ ವಿಶ್ರಾಂತಿಯೇ ಬೇಕಾಗಿ ತುಹಿನಗಿರಿಯಲ್ಲಿ ಸೇರುವಳಿದ್ದೇನೆ.
ಆ ಆ
ಒಂದು ವೇಳೆ ನಿನ್ನ ಪಾಲಿಗೆ ಕಷ್ಟ ಬಂತು ಎಂದಾದರೆ ನೇರವಾಗಿ ತುಹಿನಗಿರಿಯನ್ನೇ ಸೇರು.
ಆ ಆ
ಅನನ್ಯವಾದ ಭಕ್ತಿ ಮುಖೇನವಾಗಿ ಜಗನ್ಮಾತೆಯಾದಂಥ ನನ್ನನ್ನು ಪ್ರಸನ್ನೀಕರಿಸು.
ಆ ಆ
ಒಲಿದು ನಿಮಗೊದಗಿದ ಕಷ್ಟವನ್ನು ನಾನೇ ಬಗೆಹರಿಸಿಕೊಡುತ್ತೇನೆ.
ಆ.
ನಿಮಗೆಲ್ಲರಿಗೂ ಶುಭವಾಗಲಿ.
ಜಯ ಜಯ.